ನಮಸ್ತೆ ಸ್ನೇಹಿತರೆ, Kavitha Fashion Loka ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಈ ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಕ್ ಮಾಡಿರೋ ಮಿಷಿನ್ ವರ್ಕ್ ಮಾಡಿರೋ ಬ್ಲೌಸ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು pink orange colour blouse, green colour sari, ಅದಕ್ಕೆ ಈ ಥರ ಡಿಸೈನ್ಸ್ ಮಾಡಿದ್ದೀನಿ. ಹತ್ತಿರದಿಂದನೂ ತೋರಿಸ್ತೀನಿ ನೋಡಿ. ಇದು ಫ್ರಂಟ್ ಸೈಡು, ಇದು ಸ್ಲೀವಿಗೆ ಒಂದು ಹೂವು ಇಕ್ಕಿದ್ದೀನಿ. ಇದು ಪರ್ಪಲ್, ಡಾರ್ಕ್ ಪರ್ಪಲ್ ಕಲರು ಸೀರೆ ಇದು. ಗೋಲ್ಡಲ್ಲಿ ಫ್ಲವರ್ ಕೊಟ್ಟು ಒಂದೊಂದು ಡಾಟ್ಸ್ ಇಟ್ಟಿದ್ದೀನಿ. ಇದು ಬ್ಯಾಕು, ಇದು ಫ್ರಂಟು. ಫ್ರಂಟಿಗೆ ಇದು ಹಾರ್ಟ್ ಶೇಪಲ್ಲಿ ಒಂಥರ ಫ್ಲವರ್ ಮಾಡಿ ಡಿಸೈನ್ ಇಟ್ಟಿದ್ದೀನಿ. ಇದು ಇದು ರಾಮ ಗ್ರೀನ್ ಕಲರ್ ಸ್ಯಾರಿ ಇದು. ಇದು ಬ್ಲೌಸ್ ಪೀಸ್ನೇ ಸಪ್ರೇಟಾಗಿ ತೊಗೊಂಡು ಬಂದು ಅವರು ಡಿಸೈನ್ಸ್ ಮಾಡಿಸ್ಕೊಂಡಿದ್ದಾರೆ ನೋಡಿ. ಇದಕ್ಕೆ ಬಾಲ್ ಚೈನ್ ಅಟ್ಯಾಚ್ ಮಾಡಿದ್ದೀನಿ. ಗೋಲ್ಡ್ ಕಲರಲ್ಲಿ ಡಿಸೈನ್ ಮಾಡಿ ರಾಮ ಗ್ರೀನ್ ಕಲರ್ ಫ್ಲವರ್ ಥರ ಎಲೆ ಎಲೆ ಡಿಸೈನ್ ಕೊಟ್ಟಿದ್ದೀನಿ. ಇದು ಇದು ಬ್ಯಾಕು, ಇದು ಫ್ರಂಟು. ಸ್ಲೀವ್ಗೆ ಏನು ಹೂವು ಬೇಡ, ಅವರು ನನಗೆ ಬಾರ್ಡ್ರೆ ಹಾಕಿ ಅಂತಂದರು, ಅದಕ್ಕೆ ಬಾರ್ಡ್ರ್ ಹಾಕಿದ್ದೀನಿ. ಇದು ಇದು ಸಿಮೆಂಟ್ ಕಲರ್ ಸ್ಯಾರಿ ಇದು. ಅವರು ಮೆರೂನ್ ಕಲರ್ ಬ್ಲೌಸ್ ಇದು. ಅದಕ್ಕೆ ಈ ಥರ ಎಲೆ ಎಲೆ ಥರ ಸೀರೆಯಲ್ಲೇ ಈ ಥರ ಡಿಸೈನ್ಸ್ ಇದೆ, ಅದು ಇದೇ ಥರನೇ ಮಾಡಿಕೊಡಿ ಅಂದರು. ಅದಕ್ಕೆ ಬಾಲ್ ಚೈನ್ ಹಾಕಿ ಡಾಟ್ ಡಾಟ್ ಇಟ್ಕೊಟ್ಟಿದ್ದೀನಿ ಇದಕ್ಕೆ. ಇದು ಫ್ರಂಟೂ ಹಾಗೆ ಬಂದಿದೆ. ಇದು ಇದು ಸ್ಲೀವ್. ಸ್ಲೀವಿಗೆ ಅಲ್ಲಿ ಬಾಲ್ ಚೈನು ಹಾಕಿ ಡಾಟ್ ಡಾಟ್ ಇಟ್ಟು ಒಂದು ಫ್ಲವರ್ ಕೊಟ್ಟಿದ್ದೀನಿ, ಮಾವಿನಕಾಯಿ ಫ್ಲವರ್. ಇದು ಕನಕಾಂಬರ ಕಲರ್ ಸ್ಯಾರಿ ಇದು. ಇದು ಗೋಲ್ಡು ಕನಕಾಂಬರ ಕಲರು ಡಿಸೈನು ಈ ಥರ ಮಾಡಿದ್ದೀನಿ ನಾನು. ಬಾಲ್ ಚೈನ್ ಹಾಕಿದ್ದೀನಿ ನಾನು. ಸ್ಲೀವ್ ಈ ಥರ ಬಂದಿದೆ ಡಿಸೈನ್ಸ್. ಇದೆಲ್ಲ ನಾನೇ ಮಾಡಿದ್ದು ಫ್ರೆಂಡ್, ಕಲ್ತ್ಕೊಂಡು ಯೂಟ್ಯೂಬಲ್ಲಿ ನಾನು ನೋಡಿ ಕಲ್ತ್ಕೊಂಡು ಮಾಡಿರೋದು ಇದು. ಡಿಸೈನ್ಸು ಹೇಗಿದೆ ಅಂತ ಹೇಳ್ಬೇಕು ನೀವು. ಇದು ಯಾವ colour? Blue, light blue colour ಇದು. ಇದಕ್ಕೂ ಬಾಲ್ ಚೈನ್ ಆ್ಯಡ್ ಮಾಡಿದ್ದೀನಿ ನಾನು. ಇದಕ್ಕೂ gold colour, light blue colour design ಮಾಡಿದ್ದೀನಿ. ಸ್ಲೀವ್ಗೆ ಈ ಥರ ಕೊಟ್ಟಿದ್ದೀನಿ. ನಿಮಿಷ. ಇದು ಫ್ಲವರ್ ಡಿಸೈನ್ ಇದು. ಇದು ಕನಕಾಂಬರ ಕಲರು ಸ್ಯಾರಿ ಇದು. ಕಾಪರ್ ಕಲರು ಕನಕಾಂಬರ ಕಲರಲ್ಲಿ ಡಿಸೈನ್ ಮಾಡಿದ್ದೀನಿ ನಾನು. ಇದು ಬ್ಯಾಕು, ಇದು ಫ್ರಂಟ್.
ಇದು ರೆಡ್ ಕಲರ್ ಸ್ಯಾರಿ. ಇದು ರೆಡ್ ಕಲರ್ಗೆ ಈ ಥರ ಡಿಸೈನ್ ಮಾವಿನಕಾಯಿ ಬಾರ್ಡರ್ ಡಿಸೈನ್ ಮಾಡಿದ್ದೀನಿ. ಬಳ್ಳಿ ಶೇಪ್ ಕೊಟ್ಟಿದ್ದೀನಿ ಇದಕ್ಕೆ. ಇದಕ್ಕೆ ನೆಟ್ ಕೊಟ್ಟು ನೆಟ್ಟಿಗೆ ಲೈನ್ಸು ಡಿಸೈನ್ ಮಾಡಿದ್ದೀನಿ. ಸ್ಲೀವ್ಗೆ ಈ ಥರ ಅವೆಲ್ಲ ನೆಟ್ ಬ್ಲೌಸ್ ನೆಟ್ ಬಟ್ಟೆಯಲ್ಲೇ ಡಿಸೈನ್ ಮಾಡಿ ಒಂದೊಂದು ಮಣಿ ಹಾಕಿ ಹೊಲ್ದಿದ್ದೀನಿ. ಕೈಗೇನು ಡಿಸೈನ್ ಇಲ್ಲ ಇದು. ಇದು green colour sari, green colour sari ಇದು. ಗೋಲ್ಡು ಗ್ರೀನ್ ಮಿಕ್ಸ್ ಮಾಡಿ ಹೂವು ಕೊಟ್ಟಿದ್ದೀನಿ ಇದಕ್ಕೆ. ಸ್ಟೋನ್ ಚೈನು, ಬಾಲ್ ಚೈನು ಎಲ್ಲ ಹಾಕಿದ್ದೀನಿ ಇದಕ್ಕೆ ನಾನು. ಇದಕ್ಕೇನು ಮಣಿ ಏನು ಹಾಕಿಲ್ಲ, ಇದು ಗೋಲ್ಡ್ ಕಲರಲ್ಲೇ ಕೊಟ್ಟಿರೋದ್ರಿಂದ ಅದು ಮಣಿ ಮಣಿ ಥರ ಸ್ಟೋನ್ ಅನಿಸ್ದಂಗೆ ಕಾಣಿಸ್ತಾ ಇದೆ. ಇದು ಮಾವಿನಕಾಯಿ ಬಾಲ್ ಡಿಸೈನ್ ಕೊಟ್ಟಿದೆ. ಇದು pink, dark pink colour, red pink ಇದು. ಇದರಲ್ಲಿ ಬಟರ್ಫ್ಲೈ ಡಿಸೈನು ಡಿಸೈನ್ ಮಾಡಿದ್ದೀನಿ ನಾನು. ಇದು ಇದು ಸ್ಲೀವ್ಗೆ ಈ ಥರ ಕೊಟ್ಟಿದ್ದೀನಿ. ಅವ್ರಿಗೇನು ಬಾರ್ಡ್ರ್ ಏನು ಬೇಡ, ಒಂದೊಂದು ಫ್ಲವರ್ ಇಟ್ಕೊಡಿ ಅಂತ ಹೇಳಿದರು, ಇಟ್ಕೊಟ್ಟಿದ್ದೀನಿ. ಇದು ಫ್ರಂಟ್, ಇದು ಸ್ಲೀವ್, ಸ್ಲೀವ್ ಇದು ಬ್ಯಾಕ್. ನಾನು ಮಾಡೋದ್ರಲ್ಲಿ ಹೆವಿ ಡಿಸೈನ್ಸ್ ಅಂದರೆ ಇದನ್ನೇ ಮಾಡಿರೋದು ನಾನು. ನೋಡಿ ಫ್ರೆಂಡ್, ನಂದು ನಿಮಗೆ ಇಷ್ಟ ಆಗಿ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ, ಎಂಬ್ರಾಯ್ಡಿಂಗ್ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದ್ರು ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ. Thank you.